ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಎರಡು ಥರದ ಚಟ್ನಿ ಪುಡಿಗಳನ್ನ ಮಾಡ್ತಿದ್ದೀನಿ. ಒಂದು ಕಡಲೆಬೀಜದ ಚಟ್ನಿ ಪುಡಿ, ಇನ್ನೊಂದು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಚಟ್ನಿ ಪುಡಿ. ಈ ಎರಡು ಚಟ್ನಿ ಪುಡಿಗಳ ರುಚಿಯಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ಕೂಲ್ ಶುರು ಆಗ್ತಾಯಿದೆ ಮಕ್ಕಳಿಗೆ, ಈ ಚಟ್ನಿ ಪೌಡ್ರನ್ನೆಲ್ಲ ಮಾಡಿಟ್ಕೊಂಡ್ರೆ ಸ್ವಲ್ಪ ಟೆನ್ಷನ್ ಫ್ರೀ ಅಂತಲೇ ಹೇಳ್ಬೋದು. ಸಾಗು ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಈ ಚಟ್ನಿ ಪೌಡ್ರುಗಳನ್ನ ನಾವು ಲಂಚ್ ಬಾಕ್ಸು ಸಹ ಕೊಟ್ಟು ಕಳಿಸ್ಬೋದು. ಆದ ಕಾರಣ ಈ ಪೌಡ್ರುಗಳು ಮನೇಲಿದ್ದರೆ ಸ್ವಲ್ಪ ಟೆನ್ಷನ್ ಫ್ರೀ ಅಂತಲೇ ಹೇಳ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಗ್ಲಾಸಷ್ಟು ಕಡಲೆಬೀಜ ತಗೊಂಡಿದ್ದೀನಿ. ಮೀಡಿಯಮ್ ಗ್ಲಾಸ್ ಅಳತೆಯಲ್ಲಿ ಒಂದು ಗ್ಲಾಸಷ್ಟು ಕಡಲೆಬೀಜ ತಗೊಂಡಿದ್ದೀನಿ. ನೀವು ಕಪ್ ಮೆಷರ್ಮೆಂಟಲ್ಲಿ ತಾತೀರಾ ಅಂದರೆ one twenty five M L ಕಪ್ಪಲ್ಲಿ ಒಂದು ಕಪ್ ಪೂರ್ತಿ ಕಡಲೆಬೀಜ ಆಗುತ್ತೆ. ನೋಡಿ, ಇಷ್ಟು ಒಂದು ಕಪ್ ಆಗುತ್ತೆ. ನಾನು ಒಂದು ಕಪ್ಪಷ್ಟು ಕಡಲೆಬೀಜ ತಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಇದೇ ಗ್ಲಾಸ್ ಮೆಷರ್ಮೆಂಟಲ್ಲಿ ಅರ್ಧ ಗ್ಲಾಸಷ್ಟು ಹುರ್ಗಡ್ಲೆ ತಗೊಂಡಿದ್ದೀನಿ. ನೀವು ಕಪ್ ಮೆಷರ್ಮೆಂಟಲ್ಲಿ ತಾತೀರಾ ಅಂದರೆ ಸಿಕ್ಸ್ಟಿ ಎಮ್ ಎಲ್ ಕಪ್ಪಲ್ಲಿ ಒಂದು ಕಪ್ ಪೂರ್ತಿ ಹುರ್ಗಡ್ಲೆ ಆಗುತ್ತೆ. ನೋಡಿ, ಒಂದು ಕಪ್ ಪೂರ್ತಿ ಆಗುತ್ತೆ ಹುರ್ಗಡ್ಲೆ. ನಾನು ತಗೊಂಡಿದ್ದೀನಿ ಇವಾಗ ಇಲ್ಲಿ ಒಂದು ಗ್ಲಾಸಷ್ಟು ಕಡಲೆ ಬೀಜಕ್ಕೆ ಅರ್ಧ ಗ್ಲಾಸಷ್ಟು ಹುರ್ಗಡ್ಲೆ ಅಳತೆ ಥರ ನಾನು ತಗೊಂಡಿದ್ದೀನಿ. ನೀವು ಗ್ಲಾಸ್ ಮೆಷರ್ಮೆಂಟಲ್ಲಾದ್ರು ತೊಗೋಬೋದು ಅಥವಾ ಕಪ್ ಮೆಷರ್ಮೆಂಟಲ್ಲಾದ್ರು ತೊಗೊಬೋದು. ನೆಕ್ಸ್ಟ್ ನಾನಿಲ್ಲಿ ಒಂದು ಇಪ್ಪತ್ತು ಇಳುಕ್ಲಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಹುಣ್ಸೆಹಣ್ಣು ತಗೊಂಡಿದ್ದೀನಿ, ಒಂದು ಗೋಲಿ ಗಾತ್ರದಷ್ಟು ಮತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಕರಿಬೇವಿನ ಎಲೆ ಇಪ್ಪತ್ತು ಕರಿಬೇವು ಎಲೆ ತಗೊಂಡಿದ್ದೀನಿ, ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಪುಡಿ ಹಿಂಗೆ ತಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಜೀರಿಗೆ ತಗೊಂಡಿದ್ದೀನಿ. ಈ ಸ್ಪೂನ್ ಮೆಷರ್ಮೆಂಟಲ್ಲಿ ನಾನು ಒಂದು ಸ್ಪೂನಷ್ಟು ಜೀರಿಗೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿ ತಗೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ನಾನಿಲ್ಲಿ ಕಲ್ಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡ್ರೆ ಸಾಕು. ಮತ್ತು ಖಾರಕ್ಕೋಸ್ಕರ ಒಂದು ಐದು ಗುಂಟೂರು ಮೆಣಸಿನ್ಕಾಯಿ ತೆಗೆದಿಟ್ಕೊಂಡ್ರೆ ಸಾಕು. ಮೆಣಸಿನ್ಕಾಯಿ ಜಾಸ್ತಿ ಹಾಕೋ ಅಗತ್ಯ ಇಲ್ಲ. ಮತ್ತು ಕಲ್ಲುಪ್ಪು ತಗೊಂಡಿದ್ದೀನಿ ನಾನು. ಇದೇ ಸ್ಪೂನ್ ಮೆಷರ್ಮೆಂಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು ತಗೊಂಡಿದ್ದೀನಿ. ಕಲ್ಲುಪ್ಪು ತಗೊಂಡ್ರೇ ರುಚಿ ಚೆನ್ನಾಗಿರುತ್ತೆ. ಮತ್ತು ಒಂದು ಎರಡು ಅವರೆಕಾಳು ಗಾತ್ರದಷ್ಟು ನಾನಿಲ್ಲಿ ಬೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ನಾನು ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನ್ನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಇವಾಗ ಒಂದು ಕಪ್ಪಷ್ಟು ಕಡಲೆ ಬೀಜನ ಹುರಿಯೋದಕ್ಕೆ ಹಾಕ್ತಿದ್ದೀನಿ. ಯಾವುದೇ ಎಣ್ಣೆ ಸೇರಿಸೋ ಅಗತ್ಯ ಇಲ್ಲ. ನಾನು ಇದನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊತಿದ್ದೀನಿ. ಇವಾಗ ಸಿಮ್ಮಲ್ಲಿ ಇಟ್ಕೊಂಡೇ ಚೆನ್ನಾಗಿ ಒಂದು ಐದರಿಂದ ಎಂಟು ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ ಕೆಂಪಾಗೋ ತನಕ. ಗ್ಯಾಸ್ ಫ್ಲೇಮ್ನ ಮೀಡಿಯಮಲ್ಲಾಗಲಿ ಅಥವಾ ಹೈ ಫ್ಲೇಮಲ್ಲಾಗಲಿ ಇಟ್ಕೊಂಡು ಹುರಿದೋ ಅಂದರೆ ಕಲರ್ ಮಾತ್ರ ಬೇಗ ಚೇಂಜ್ ಆಗುತ್ತೆ, ಚೆನ್ನಾಗಿ ರೋಸ್ಟ್ ಆಗಿರಲ್ಲ. ಅದರಿಂದ ಗ್ಯಾಸ್ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡೇ ಚೆನ್ನಾಗಿ ಹುರ್ಕೊಬೇಕು. ಈಗ ಕಲರ್ ಚೇಂಜ್ ಆಗ್ತಿದೆ ಕಡಲೆ ಬೀಜದ್ದು. ಒಂದು ಐದರಿಂದ ಎಂಟು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಇದನ್ನ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಈಗ ಇದು ಹುರಿದಾಗಿದೆ, ನಾನು ತೆಗೆದಿಡ್ತಿದ್ದೀನಿ. ನೆಕ್ಸ್ಟ್ ನಾನೀಗ ಅದೇ ಪ್ಯಾನ್ಗೆ ಜೀರಿಗೆ ಸೇರಿಸ್ಕೊತಿದ್ದೀನಿ. ಜೀರಿಗೆ ಹುರಿಬೇಕಾದ್ರೆ ಗ್ಯಾಸ್ ಫ್ಲೇಮ್ ಸಿಮ್ಮಲ್ಲಿ ಇಟ್ಕೊಂಡೆ ಹುರಿಬೇಕಾಗುತ್ತೆ, ಇಲ್ಲಾಂದರೆ ಜೀರಿಗೆ ಸೀದೋಗುತ್ತೆ. ಜೀರಿಗೆ ಸ್ವಲ್ಪ ಬಿಸಿ ಆಗಬೇಕಷ್ಟೇ, ತುಂಬ ಉರಿಬೇಕು ಅನ್ನೋ ಅಗತ್ಯ ಇಲ್ಲ. ಜೀರಿಗೆನ ಸ್ವಲ್ಪ ಬಿಸಿಯಾದ ನಂತರ ನಾವೀಗ ಎಲ್ಲ ಪದಾರ್ಥನೂ ಅದಕ್ಕೆ ಸೇರಿಸ್ತಿದ್ದೀನಿ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಮತ್ತು ಕರಿಬೇವು ಇಷ್ಟನ್ನು ಸೇರಿಸ್ಕೊಂಡು ಒಂದು ನಿಮಿಷ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಬೇಕು. ಇದನ್ನು ಅಷ್ಟೇ ಗ್ಯಾಸ್ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡೇ ಬಿಸಿ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಕೈಯಲ್ಲಿ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಬಿಸಿಯಾಗಿದ್ದರೆ ಸಾಕು. ನೆಕ್ಸ್ಟ್ ನಾನು ಇದಕ್ಕೆ ತಾಣಿರೋಂಥ ಹುರ್ಗಡ್ಲೆನೂ ಸೇರಿಸ್ತಿದ್ದೀನಿ. ಹುರ್ಗಡ್ಲೆನೂ ಒಂದು ನಿಮಿಷ ಚೆನ್ನಾಗಿ ಸಿಮ್ಮಲ್ಲಿ ಬಿಸಿ ಮಾಡ್ಕೋಬೇಕು. ತುಂಬ ರೋಸ್ಟ್ ಮಾಡ್ಕೋಬೇಕು ಅನ್ನೋ ಅಗತ್ಯ ಏನಿಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಹುರ್ಗಡ್ಲೆ ಒಂದು ನಿಮಿಷ ಬೆಚ್ಚಗೆ ಮಾಡ್ಕೊಂಡ ತಕ್ಷಣ ಇಲ್ಲಿ ತಾಣಿರುವಂಥ ಪುಡಿ ಹಿಂಗನ್ನು ಸೇರಿಸ್ತಿದ್ದೀನಿ ಮತ್ತು ಅದ್ರ ಜೊತೆಗೇ ಬೆಲ್ಲನೂ ಸೇರಿಸ್ಕೊತಿದ್ದೀನಿ. ಬೆಲ್ಲ ಮತ್ತು ಹಿಂಗನ್ನ ಒಂದು ನಿಮಿಷ ಸಿಮ್ಮಲ್ಲಿ ಚೆನ್ನಾಗಿ ಬಿಸಿ ಮಾಡ್ಕೊಬೇಕು. ಈಗ ನಾನೆಲ್ಲ ಚೆನ್ನಾಗಿ ಬಿಸಿ ಮಾಡ್ಕೊಂಡ ತಕ್ಷಣ ಎಲ್ಲನೂ ತಣ್ಣಗಾಗೋದಕ್ಕೆ ಅಂತ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟಿದ್ದೀನಿ. ಬಿಸಿ ಇರಬೇಕಾದ್ರೇ ಪುಡಿ ಮಾಡಬಾರ್ದು, ಎಲ್ಲ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ನಾನೀಗ ಕಡಲೆ ಬೀಜದ ಸಿಪ್ಪೆನೂ ತೆಗ್ದಿಲ್ಲ, ಸಿಪ್ಪೆ ಸಮೇತನೇ ನಾನೀಗ ಪೌಡ್ರು ಮಾಡ್ತಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಪೂರ್ತಿ ತಣ್ಣಗಾದ್ಮೇಲೆ ನಾನೀಗ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಿದ್ದೀನಿ. ಎಲ್ಲನೂ ಒಟ್ಟಿಗೆ ಸೇರಿಸಿ ನಾವು ಪೌಡ್ರು ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ತಿದ್ದೀನಿ, ಅರ್ಶಿನದ ಪುಡಿನ. ನೆಕ್ಸ್ಟು ತಾಣಿರುವಂಥ ಕಲ್ಲುಪ್ಪನ್ನು ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪನ್ನು ಸಹ ಸೇರಿಸಿ ಚೆನ್ನಾಗಿ ಪೌಡ್ರು ಮಾಡ್ಕೊಬೇಕಾಗುತ್ತೆ. ನೋಡಿ, ಇಷ್ಟು ನಾನು ಪೌಡ್ರು ಮಾಡ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ಪೌಡ್ರು ಮಾಡ್ಕೊಂಡ್ರೆ ಸಾಕು. ಎಲ್ಲ ಹುರ್ಗಡ್ಲೆ ಕಡಲೆ ಎಲ್ಲ ಚೆನ್ನಾಗಿ ಪುಡಿಯಾಗಿರಬೇಕು, ಮೆಣಸಿನ್ಕಾಯಿ ಅದೆಲ್ಲ ಚೆನ್ನಾಗಿ ಸೌದಿರಬೇಕು. ಅಲ್ಲಿ ತನಕ ಚೆನ್ನಾಗಿ ಪುಡಿ ಮಾಡ್ಕೊಂಡ್ರೆ ಆಯಿತು. ಇವಾಗ ನಾನು ಇದನ್ನ ಒಂದು ಪ್ಲೇಟ್ಗೆ ಹಾಕ್ತಿದ್ದೀನಿ. ನೋಡಿ, ಗಂಟು ಗಂಟು ಥರ ಇರೋದನ್ನ ಸ್ವಲ್ಪ ಕೈಯಲ್ಲಿ ಈ ಥರ ಚೆನ್ನಾಗಿ ಪುಡಿ ಮಾಡ್ಕೊಬೇಕು. ಮತ್ತು ಈ ಪೌಡ್ರು ಚೆನ್ನಾಗಿ ತಣ್ಣಗಾಗಿರಬೇಕು. ಆಮೇಲೆ ನಾವು ಬಾಕ್ಸ್ಗೆ ಹಾಕಬೇಕಾಗುತ್ತೆ. ಬಿಸಿ ಇರಬೇಕಾದ್ರೆ, ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೆ ಹಾಕ್ಬಾರ್ದು.
ಇದನ್ನ ತಣ್ಣಗಾಗೋದಕ್ಕೋಸ್ಕರ ನಾನಿವಾಗ ಒಂದು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಈ ಪೌಡ್ರನ್ನ ಎರಡರಿಂದ ಮೂರು ತಿಂಗಳುಗಳು ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು ಫ್ರಿಡ್ಜಲ್ಲಿ ಇಟ್ಟು. ನೆಕ್ಸ್ಟ್ ನಾನಿಲ್ಲಿ ಕಡಲೆಬೇಳೆ ಚಟ್ನಿಗೆ ಚಟ್ನಿ ಪೌಡ್ರಿಗೆ ರೆಡಿ ಮಾಡ್ತಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಪೂರ್ತಿ ನಾನು ಕಡಲೆಬೇಳೆ ತಗೊಂಡಿದ್ದೀನಿ. ನೋಡಿ, ಇದೇ ಗ್ಲಾಸ್ ಮೆಷರ್ಮೆಂಟಲ್ಲಿ ಮೀಡಿಯಮ್ ಗ್ಲಾಸ್ ಸೈಜ್ ಅದು. ಒಂದು ಗ್ಲಾಸಷ್ಟು ಪೂರ್ತಿ ಕಡಲೆಬೇಳೆ. ನೀವು ಕಪ್ ಮೆಷರ್ಮೆಂಟಲ್ಲಿ ತಾತೀರ ಅಂದರೆ one twenty five M L ಕಪ್ಪಲ್ಲಿ ಒಂದು ಕಪ್ ಪೂರ್ತಿ ಕಡಲೆಬೇಳೆ ಆಗುತ್ತೆ. ನೋಡಿ, ಒಂದು ಕಪ್ ಪೂರ್ತಿ ಕಡಲೆಬೇಳೆ ಆಗುತ್ತೆ. ನಾನು ಅದೇ ಗ್ಲಾಸ್ ಮೆಷರ್ಮೆಂಟಲ್ಲಿ ಒಂದು ಗ್ಲಾಸ್ಗೂ ಸ್ವಲ್ಪ ಕಮ್ಮಿ ಇರುವಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಮತ್ತು ಅದೇ ಗ್ಲಾಸ್ ಮೆಷರ್ಮೆಂಟಲ್ಲಿ ನಾನು ಕೊಬ್ಬರಿ ತುರಿನೂ ಒಣ ಕೊಬ್ಬರಿ ತುರಿನೂ ಸಹ ತುರ್ಕೊಂಡು ತಗೊಂಡಿದ್ದೀನಿ. ಒಂದು ಕಪ್ ಒಂದು ಗ್ಲಾಸ್ಗೆ ಒಂದು ಸ್ವಲ್ಪ ಕಮ್ಮಿ ಇರೋಷ್ಟು ನಾನು ಕೊಬ್ಬರಿ ತುರಿ ತಗೊಂಡಿದ್ದೀನಿ. ನೀವು ಕೈಯಲ್ಲಿ ತಾತೀರಾ ಅಂದರೆ ಒಂದು ಇಡಿಯಷ್ಟು ಕೊಬ್ಬರಿ ತುರಿ ಹಾಕೊಂಡ್ರೆ ಸಾಕು. ನೋಡಿ, ಒಂದು ಇಡಿಯಷ್ಟು ಕೊಬ್ಬರಿ ತುರಿ ಸಾಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಇಪ್ಪತ್ತೈದಷ್ಟು ಬೆಳ್ಳುಳ್ಳಿ ಇಳುಕುಗಳನ್ನ ಈ ಥರ ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಮೂವತ್ತು ಕರಿಬೇವೆಲೆ ತಗೊಂಡಿದ್ದೀನಿ. ಈ ಥರ ಮೀಡಿಯಮ್ ಸೈಜ್ದು ಕರಿಬೇವೆಲೆ ಮತ್ತು ಫ್ರೆಶ್ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಹತ್ತು ಕಾಳಷ್ಟು ಕಾಳುಮೆಣ್ಸು ತಗೊಂಡಿದ್ದೀನಿ ನಾನಿಲ್ಲಿ. ಕಾಳುಮೆಣ್ಸು ಜಾಸ್ತಿ ತಗೊಂಬಾರ್ದು, ಹತ್ತು ಕಾಳಾದರೆ ಸಾಕು. ಇದೇ ಸ್ಪೂನ್ ಮೆಷರ್ಮೆಂಟಲ್ಲಿ ನಾನು ಒಂದು ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ ತಗೊಂಡಿದ್ದೀನಿ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಪುಡಿಯನ್ನು ಸಹ ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಕಲ್ಲರ್ಗೆ ಬ್ಯಾಡಗಿ ಮೆಣ್ಸಿಕಾಯಿ ಒಂದು ಐದು ಮೆಣ್ಸಿಕಾಯಿ ಆದರೆ ಸಾಕು. ಅದೇ ಥರ ಖಾರಕ್ಕೆ ಒಂದು ಐದು ಗುಂಟೂರು ಮೆಣ್ಸಿಕಾಯಿ ತಗೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟು ಸ್ವಲ್ಪ ಬೆಲ್ಲ. ನೋಡಿ, ಇಷ್ಟೇ ಇಷ್ಟು ಬೆಲ್ಲ ಆದರೆ ಸಾಕು, ಜಾಸ್ತಿ ಬೆಲ್ಲ ಹಾಕೋಗತ್ಯ ಇಲ್ಲ. ಮತ್ತು ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಇನ್ನು ಸ್ವಲ್ಪ ಜಾಸ್ತಿ, ಅದಕ್ಕೂ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು ತಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಕಲ್ಲುಪ್ಪು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇದೇ ಸ್ಪೂನ್ ಮೆಷರ್ಮೆಂಟಲ್ಲಿ ಅರ್ಧ ಸ್ಪೂನಷ್ಟು ಕಲ್ಲುಪ್ಪು ತಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಪ್ಯಾನ್ನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಇವಾಗ ಎಲ್ಲನೂ ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಮೊದಲಿಗೆ ಇಲ್ಲಿ ಕಡಲೆಬೇಳೆ ಸೇರಿಸ್ತಿದ್ದೀನಿ, ಯಾವುದೇ ಎಣ್ಣೆ ಸೇರಿಸೋ ಅಗತ್ಯ ಇಲ್ಲ. ಗ್ಯಾಸ್ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು ಐದರಿಂದ ಎಂಟು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಾಗಲಿ ಹೈ ಫ್ಲೇಮಲ್ಲಾಗಲಿ ನಾವು ಹುರ್ಕೊಳ್ಳೋಕೆ ಹೋದರೆ ಕಲ್ಲರ್ ಮಾತ್ರ ಬೇಗ ಚೇಂಜ್ ಆಗುತ್ತೆ, ಚೆನ್ನಾಗಿ ರೋಸ್ಟ್ ಆಗಿರಲ್ಲ. ಆದ ಕಾರಣ ಸಿಮ್ಮಲ್ಲೇ ಚೆನ್ನಾಗಿ ಹುರ್ಕೊಬೇಕು. ಈಗ ನೋಡಿ, ಇದು ಕಲರ್ ಚೇಂಜ್ ಆಗ್ತಿದೆ.
ಇದು ಚೆನ್ನಾಗಿ ಹುರಿದಾಗಿದೆ, ಇವಾಗ ನಾನು ತೆಗೆದಿಡ್ತಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಉದ್ದಿನ ಬೇಳೆನ ಸೇರಿಸ್ತಿದ್ದೀನಿ. ಇದನ್ನು ಅಷ್ಟೇ ಒಂದು ಐದರಿಂದ ಎಂಟು ನಿಮಿಷ ಚೆನ್ನಾಗಿ ಸಿಮ್ಮಲ್ಲೇ ಹುರ್ಕೊಬೇಕಾಗುತ್ತೆ. ಯಾವುದೇ ಎಣ್ಣೆ ಸೇರಿಸೋ ಅಗತ್ಯ ಇಲ್ಲ. ಇದು ಅಷ್ಟೇ ನೋಡಿ, ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಇಷ್ಟು ಕೆಂಪಗಾಗೋ ತನಕನೂ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ನೋಡಿ, ಇಷ್ಟು ಕೆಂಪಗಾಗೋ ತನಕ ಹುರ್ಕೊಂಡು ನಾನು ತೆಗೆದಿಡ್ತಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕೊಬ್ಬರಿ ತುರಿನೂ ಸೇರಿಸ್ತಿದ್ದೀನಿ. ಇದನ್ನು ಚೆನ್ನಾಗಿ ಹುರಿಬೇಕು ಅನ್ನೋ ಅಗತ್ಯ ಇಲ್ಲ, ಒಂದೇ ಒಂದು ನಿಮಿಷ ಬಿಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದು ಬಿಸಿ ಮಾಡ್ಕೊಂಡು ನಾನು ತೆಗೆದಿಡ್ತಿದ್ದೀನಿ. ಇವಾಗ ಅದೇ ಪ್ಯಾನ್ಗೆ ನಾನಿವಾಗ ಜೀರಿಗೆನೂ ಸೇರಿಸ್ತಿದ್ದೀನಿ. ಜೀರಿಗೆ ಮತ್ತು ಮೆಣಸನ್ನ ಸೇರಿಸ್ಕೊಂತಿದ್ದೀನಿ. ಮೆಣಸು ಜಾಸ್ತಿ ತಗೊಂಬಾರ್ದು, ಹತ್ತು ಕಾಳು ಮೆಣಸಾದರೆ ಸಾಕಾಗುತ್ತೆ. ಇದನ್ನು ಅಷ್ಟೇ ಒಂದು ಮೂವತ್ತು ಸೆಕೆಂಡು ಬಿಸಿ ಮಾಡ್ಕೊತಿದ್ದೀನಿ. ಅದು ಬಿಸಿ ಮಾಡ್ಕೊಂಡ ನಂತರ ನಾನಿಲ್ಲಿ ಮಿಕ್ಕಿದೆಲ್ಲ ಪದಾರ್ಥನೂ ಸೇರಿಸ್ತಿದ್ದೀನಿ. ಕರಿಬೇವು, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಬೆಲ್ಲ, ಹುಣಸೆಹಣ್ಣು ಮತ್ತು ಇಂಗನ್ನು ಇವಾಗಲೇ ಸೇರಿಸ್ಕೋಬೇಕು. ನಾನು ಇಂಗು ಸೇರಿಸಿರೋ ವಿಡಿಯೋ ಸ್ಕಿಪ್ ಆಗಿದೆ. ಇಂಗು ಇವಾಗಲೇ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಎಲ್ಲನೂ ಬಿಸಿ ಮಾಡ್ಕೊಬೇಕಾಗುತ್ತೆ. ಇದನ್ನು ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಬೇಕು ಒಂದು ಎರಡು ನಿಮಿಷ. ಈಗ ಬಿಸಿಯಾಗಿದೆ, ನಾನು ತೆಗೆದಿಡ್ತಿದ್ದೀನಿ. ನೋಡಿ, ಎಲ್ಲನೂ ಚೆನ್ನಾಗಿ ಹುರ್ಕೊಂಡ ನಂತರ ಈ ಥರ ತಣ್ಣಗಾಗೋದಕ್ಕೆ ಅಂತ ನಾನು ಪ್ಲೇಟ್ಗೆ ಹಾಕಿದ್ದೀನಿ. ಪೂರ್ತಿ ತಣ್ಣಗಾದ್ಮೇಲೆ ಪೌಡ್ರು ಮಾಡ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನಾನೀಗ ಮೆಣಸಿನ್ಕಾಯಿನ ಮುರಿದು ನಾನಿವಾಗ ಮಿಕ್ಸಿ ಜಾರಿಗೆ ಸೇರಿಸ್ತಿದ್ದೀನಿ. ಯಾಕಂದರೆ ಬೇಗ ಪೌಡ್ರ್ ಆಗಲಿ ಅನ್ನೋ ಕಾರಣಕ್ಕೆ ಈ ಥರ ಮುರಿತಿದ್ದೀನಿ. ಮತ್ತು ಹುಣಸೆಹಣ್ಣು ಈ ಥರ ಬಿಡ್ಸಾಕಂತಿದ್ದೀನಿ. ಇದೆಲ್ಲ ಪೂರ್ತಿ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂತಿದ್ದೀನಿ. ಎಲ್ಲನೂ ಒಟ್ಟಿಗೆ ಸೇರಿಸೇನೆ ಪೌಡ್ರು ಮಾಡ್ಕೊಬೋದು. ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು ಸೇರಿಸ್ಕೊಂಡು ಈಗ ಪೌಡ್ರು ಮಾಡ್ತಿದ್ದೀನಿ. ಇದು ಒಂದೇ ಸಲ ಪೌಡ್ರ್ ಆಗಲ್ಲ, ಮಿಕ್ಸಿಗೆ ಅಂಟ್ಕೊಂಡಿರುತ್ತೆ. ಒಂದು ಸ್ಪೂನ್ ಸಹಾಯದಿಂದ ಈ ಥರ ಎಲ್ಲ ಬಿಡಿ ಬಿಡಿ ಮಾಡ್ಕೊಂಡು ನಾವು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ಮಿ ಪೌಡ್ರು ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ನೈಸಿಗೆ ಪೌಡ್ರು ಮಾಡ್ಕೊಂಡಿದ್ದೀನಿ ನಾನು. ಅದನ್ನು ನಾನಿವಾಗ ಒಂದು ಪ್ಲೇಟ್ಗೆ ತೆಗೆದಿಡ್ತಿದ್ದೀನಿ. ಇದನ್ನು ಅಷ್ಟೇ, ಈ ಪೌಡ್ರನ್ನು ಚೆನ್ನಾಗಿ ತಣ್ಣಗಾಗೋ ತನಕ ಆರಾಕಬೇಕಾಗುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಶೇಂಗಾ ಬೀಜ ಮತ್ತು ಕಡಲೆಬೇಳೆ ಉದ್ದಿನಬೇಳೆದು ಚಟ್ನಿ ಪೌಡ್ರುಗಳು ರೆಡಿಯಾಗಿದೆ. ರುಚಿಯಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನ ಈಗ ಬಾಕ್ಸ್ಗೆ ಹಾಕಿ ಇಡ್ತಿದ್ದೀನಿ. ಎರಡರಿಂದ ಮೂರು ತಿಂಗಳುಗಳ ಕಾಲ ನಾವು ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕಾವಾಗ ತೆಗೆದು ಯೂಸ್ ಮಾಡ್ಕೊಬೋದು, ಏನೂ ಆಗಿರಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ಈ ಚಟ್ನಿ ಪುಡಿನ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.